ಹಿಂದೆ ಇದ್ದಂಥ ನರೇಗಾ ಯೋಜನೆ ಹೆಸರೇನಿತ್ತು ಅದನ್ನು ಕೇಂದ್ರ ಸರ್ಕಾರ ಬದಲಾವಣೆಯನ್ನು ಮಾಡಬೇಕು ಅಂತ ತೀರ್ಮಾನಿಸಿದೆ. ಅಷ್ಟೇ ಅಲ್ಲ, ಅವರಿಗೆ ದಿನಕೂಲಿಯನ್ನು ಕೊಡ್ತಾ ಇತ್ತಲ್ಲ, ಅದನ್ನು ಕೂಡ ಹೆಚ್ಚಳ ಮಾಡಿದೆಯಂತೆ. ಹಾಗೆ ಅದರ ಜೊತೆಗೆ ಕೆಲಸ ಮಾಡುವಂಥ ಟೈಮ್ ದಿನ ಏನಿರುತ್ತೆ ಅದನ್ನು ಕೂಡ ಹೆಚ್ಚಳ ಮಾಡಲಾಗಿದೆ ಅಂತ ತಿಳಿಸಲಾಗ್ತಿದೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಟೀಕೆಯನ್ನು ಮಾಡ್ತಾ ಇದೆ. ಅದರ ಬಗ್ಗೆ ಏನು, ಯಾವ ಥರ ಜಾಸ್ತಿ ಮಾಡ್ತಾ ಇದೆ, ಎಷ್ಟು ಮಾಡ್ತಾ ಇದೆ, ಹಾಗೆ ಹೆಸರು ಏನಂತ ಇಡ್ತಾ ಇದೆ, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಏನಂತ ಇದೆ ಅನ್ನೋದನ್ನ ತಿಳ್ಕೊಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನರೇಗಾ ಯೋಜನೆಯಡಿ ಹೆಸರು ಬದಲಾವಣೆ ಮಾಡಲಾಗ್ತಾ ಇದೆಯಂತೆ. ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಖಾತ್ರಿ ಅಂತ ಹೇಳಿ ಮರು ನಾಮಕರಣವನ್ನು ಮಾಡ್ತಾ ಇದ್ದಾರಂತೆ. ದೇಶದ ಗ್ರಾಮೀಣ ಭಾಗಗಳ ಜನರಿಗೆ ವರ್ಷದಲ್ಲಿ ಕನಿಷ್ಠ 100 ದಿನಗಳ ಉದ್ಯೋಗವನ್ನು ಖಾತ್ರಿಪಡಿಸಲು 2 ದಶಕಗಳಿಂದ ಜಾರಿಯಲ್ಲಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ಮರುನಾಮಕರಣ ಮಾಡಲಾಗ್ತಿದೆ ಅಂತೇಳಿ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರ ಮಾಡಿದ್ದೀವಿ ಅಂತ ತಿಳಿಸಲಾಗ್ತಿದೆ. ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ ಜಾರಿಯಲ್ಲಿದ್ದ ಈ ಮಹತ್ವಾಕಾಂಕ್ಷೆಯ ಯೋಜನೆಯ ಹೆಸರನ್ನು ಬದಲಾಯಿಸೋದಿಕ್ಕೆ ಕೇಂದ್ರ ಸಚಿವ ಸಂಪುಟ ಶುಕ್ರವಾರ ಅನುಮೋದನೆ ನೀಡಿದೆ ಅಂತ ಹೇಳಿ ಮೂಲಗಳಿಂದ ತಿಳಿದು ಬಂದಿದೆ. ಅಷ್ಟೇ ಅಲ್ಲ, ಕೆಲಸದ ದಿನ ಕೂಲಿಯು ಕೂಡ ಏರಿಕೆ ಮಾಡಲಾಗಿದೆಯಂತೆ. ಈ ಯೋಜನೆಯ ಕೆಲಸದ ದಿನಗಳನ್ನು 125ಕ್ಕೆ ಏರಿಸಲು ಹಾಗೂ ಕನಿಷ್ಠ ದಿನಗೂಲಿಯನ್ನು 240ಕ್ಕೆ ಪರಿಷ್ಕರಿಸಲು ಕೂಡ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ತಿಳಿಸಲಾಗಿದೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾನೂನು 2005ರ ಮೂಲತಃ ಈ ಯೋಜನೆಯನ್ನು ಆರಂಭ ಮಾಡಲಾಗಿತ್ತು. ನಂತರ ಅದನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾನೂನು ಅಂತ ಹೇಳಿ ಮರುನಾಮಕರಣವನ್ನು ಮಾಡಲಾಗಿತ್ತು. ಈ ರೀತಿಯಾದ ಹೆಸರು ಬದಲಾವಣೆ, ಕೆಲಸದ ಕಾಲಾವಧಿ ಹೆಚ್ಚಳ, ಹಾಗೆ ದುಡ್ಡನ್ನು ಕೂಡ ಹೆಚ್ಚಳ ಮಾಡಿದ್ರಿಂದಾಗಿ ಕಾಂಗ್ರೆಸ್ ಪಕ್ಷ ಟೀಕೆಯನ್ನು ಮಾಡ್ತಾ ಇದೆ. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರು ಬದಲಾಯಿಸುವುದನ್ನು ಕಾಂಗ್ರೆಸ್ ಶನಿವಾರ ಖಂಡಿಸಿದೆ ಅಂತ ತಿಳಿಸಲಾಗ್ತಾ ಇದೆ. ಈ ಯೋಜನೆಯ ಹೆಸರು ಬದಲಾಯಿಸೋದ್ರಲ್ಲಿ ನರೇಂದ್ರ ಮೋದಿ ಸರ್ಕಾರ ನಿಸ್ಸೀಮರಾದಂತೆ ಕಾಣಿಸ್ತಾ ಇದೆ ಅಂತೇಳಿ ಪಕ್ಷದ ಸಂವಹನ ವಿಭಾಗದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾದಂಥ ಜೈರಾಮ್ ರಮೇಶ್ ಟೀಕಿಸಿದ್ದಾರೆ. ಪಂಡಿತ್ ನೆಹರು ಬಗ್ಗೆ ಹಗೆತನ ಹೊಂದಿರುವ ಈ ಸರ್ಕಾರ ಮಹಾತ್ಮ ಗಾಂಧೀಜಿಯನ್ನು ಕೂಡ ದ್ವೇಷಿಸುತ್ತದೆ ಅಂತ ಹೇಳಿ ಇಲ್ಲಿ ಟೀಕಾ ಪ್ರಹಾರವನ್ನು ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಮೇಲೆ. ಕೇಂದ್ರ ಸರ್ಕಾರ ಈ ಒಂದು ನರೇಗಾ ಯೋಜನೆ ಅಡಿ ಮಾಡಿರುವಂಥ ದುಡ್ಡನ್ನ ಹೆಚ್ಚಳ ಮಾಡಿರೋದಾಗ್ಬೋದು ಅಥವಾ ಕೆಲಸದ ಅವಧಿನ ಹೆಚ್ಚಳ ಮಾಡಿರೋದಾಗ್ಬೋದು, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಹಾಕೋದು ಮರಿಬೇಡಿ. Thank you.